ಬಿಮ್ಸ್ನಲ್ಲಿ ಕೈಕೊಟ್ಟ ಕರೆಂಟ್, ರೋಗಿಗಳ ಪರದಾಟ. ವಿಷ ಕುಡಿದಿದ್ದ ರೋಗಿ ಆಸ್ಪತ್ರೆಗೆ ತಂದಿದ್ದಂತಹ ಕುಟುಂಬಸ್ಥರು. ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ದಿಢೀರ್ ಕೈಕೊಟ್ಟ ಕರೆಂಟ್, ರೋಗಿಗೆ ಮೊಬೈಲ್ ಟಾರ್ಚ್ ಹಿಡಿದು ಟ್ರೀಟ್ಮೆಂಟ್. ಬರೋಬ್ಬರಿ ಇಪ್ಪತ್ತು ನಿಮಿಷಗಳ ಕಾಲ ವಿದ್ಯುತ್ ಕಡಿತ. ಬೆಳಗಾವಿ ಜಿಲ್ಲಾಸ್ಪತ್ರೆ ಐಸಿಯುನಲ್ಲೂ ಕೈಕೊಟ್ಟಿದಂತಹ ಕರೆಂಟ್, ಇಪ್ಪತ್ತು ನಿಮಿಷಗಳ ಬಳಿಕ ಆಸ್ಪತ್ರೆಯಲ್ಲಿ ವಿದ್ಯುತ್ ಪೂರೈಕೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದ್ದಾವೆ. ಪಾಪ ವಿಷ ಕುಡಿದು ಬಂದಂತಹ ವ್ಯಕ್ತಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೂ ಕೂಡ ಹರಸಾಹಸವನ್ನ ಪಟ್ಟಿದ್ದಾರೆ ವೈದ್ಯರು. ಮೊಬೈಲ್ನ ಟಾರ್ಚ್ ಮೂಲಕವೇ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇಪ್ಪತ್ತು ನಿಮಿಷಗಳ ಕಾಲ ಕರೆಂಟ್ ಇರಲಿಲ್ಲ. ಜನರೇಟರ್ಗಳಿರತ್ತೆ, ಯಾಕೆ ಜನರೇಟರ್ಗಳನ್ನ ಬಳಕೆ ಮಾಡ್ಕೊಳ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಗಳು ಅಖಿಲೇಶ್, ಅಲ್ವಾ?
ಪ್ರಶ್ನೆ ಸಾಮಾನ್ಯವಾಗಿ ಮೂಡುತ್ತೆ. ಅಂದ್ರೆ ಬ್ಯಾಕಪ್ ಪ್ಲಾನ್ಗಳು ಇರಬೇಕು, ಕರೆಂಟ್ ಹೋಯ್ತು ಅಂತಂದ್ರೆ ಏನ್ ಮಾಡಬೇಕು?
ಒಂದು ಹಾಸ್ಪಿಟಲ್ ಅಂತಂದ್ಮೇಲೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳು ವೈದ್ಯರಿಗೆ ಒದಗಿಸ್ಬೇಕಾಗತ್ತೆ. ಬಟ್ ಆದ್ರೆ ಇಲ್ಲಿ ಅದ್ಯಾವುದು ಕೂಡ ಆಗ್ತಾ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ.
ಹ್ಮ್
ಸರ್ಕಾರ ಏನ್ ಮಾಡ್ತಾ ಇದೆ?
ಸಾಮಾನ್ಯವಾಗಿ ಅದೇ ಪ್ರಶ್ನೆ.
ಸರ್ಕಾರದಿಂದ ಕೂಡ ಹಣ ಬಿಡುಗಡೆ ಆಗಿರುತ್ತೆ ಇಂತಿಷ್ಟು ಅಂತ ಹೇಳಿ, ಬಟ್ ಆದ್ರೆ ಏನಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ ಅಖಿಲೇಶ್. ಜನರೇಟರ್ ಇರುತ್ತೆ, ಬಳಕೆ ಮಾಡ್ಕೊಳ್ಬೇಕು, ಬಟ್ ಆದ್ರೆ ಯಾಕೆ ಬಳಕೆ ಮಾಡ್ಕೊಳ್ತಾ ಇಲ್ಲ?
ಅಷ್ಟೊಂದು ನಿರ್ಲಕ್ಷ್ಯ ತೋರುವಂತ ವಿಚಾರ, ಜೀವ ಸ್ವಲ್ಪ ಮಿಸ್ ಆದ್ರೂ ಒಂದು ಪ್ರಾಣ ಹೋಗ್ಬಿಡುತ್ತೆ ಜಿಲ್ಲಾಸ್ಪತ್ರೆಯಲ್ಲಿ.
ಹೌದು, ಏನ್ ಏನ್ ಮಾಡ್ಬೇಕು ಜನಸಾಮಾನ್ಯರು ಅಂತ?
ಹೌದು,
ಯಾಕೆಂದ್ರೆ ದುಡ್ಡಿರಲ್ಲ, ಸರಿಯಾದಂತಹ ವ್ಯವಸ್ಥೆಗಳು ಇಲ್ಲದೆ ಇರೋ ಕಾರಣಕ್ಕೆ ಆ ಏನ್ ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆಗೆ ಸೇರಿಸ್ತಾರೆ.
ಸರ್ಕಾರಿ ಆಸ್ಪತ್ರೆಗೆ ಬಂದಿರ್ತಾರೆ.
ಬಟ್ ಆದ್ರೆ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯನ್ನ ನೋಡ್ತಾ ಇದ್ರೆ ಸಾಕಪ್ಪ ಸಾಕು ಆಸ್ಪತ್ರೆಯ ಸಹವಾಸ ಅಂತ ಹೇಳಿ ಸಾರ್ವಜನಿಕರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.